ನನ್ನ ಮಗಳಿಗೆ ಸೆಕೆಂಡ್ ಸ್ಯಾಟರ್ಡೆ ರಜೆ ಇತ್ತು, ಹಾಗಾಗಿ ಒಂದಿನ ಟ್ರಿಪ್ ಎಲ್ಲರೂ ಹೋಗ್ಬಿಟ್ಟು ಬರೋಣ. ನಮ್ಮ ಮನೆಯವ್ರಿಗೆ ಬರೋದ್ರೊಳಗೆ ರೆಡಿ ಆಗಬೇಕು ನನ್ನ ಮಗಳಿಗೆ ಟ್ರಿಪ್ ಕರ್ಕೊಂಡು ಕರ್ಕೊಬರೋಕ್ಕೆ. ನನಗಂತೂ ಈ ಕಪಿ ಮಕ್ಳು ಕರ್ಕೊಂಡು ಹೋಗಿ ಸಾಕು ಸಾಕಾಗಿ ಹೋಗಿದೆ ನೋಡ್ಕೊಳ್ಳೋದ್ರೊಳಗೆ. ಏನ್ ಗೊತ್ತಂಗಿಲ್ಲ, ಕೆಳಗೆ ಕೂತ್ಕೊಳ್ರು.
ನೋಡಿ, ಯಾವ ಮಕ್ಳು ಹಿಂಗೆ ಆಡಲ್ವಲ್ಲಮ್ಮ.
ಹ್ಮ್ ಯಾರು ಹಿಂಗೆ ಆಡ್ತಿಲ್ಲ, ಬಂದ್ರು ಅಲ್ಲಿ ಕೂತ್ಕೊಳ್ಮೇಲೆ
ನೀವು ಅದು ಬಿಟ್ಟರೆ ದೇವ್ ಚೆನ್ನಕೇಶವನ ದೇವ್ ವಿಗ್ರಹದ ಮೇಲೆ ಹೋಗಿ ಕೂತ್ಕೋತಾರೆ ಕಣೆ ಅವರು.
ಸಾಕು. ಇದು ಡ್ಯಾಡಿಗೆ, ಡ್ಯಾಡಿಗೆ ಇದು ಬಿಸಿಲಲ್ವಾ, ಏನಾಗಲ್ಲ, ಬರೀ ಮುಚ್ಚೋದಷ್ಟೇ.
ಕೊಡು ಕೊಡ ಒಂಚೂರು ಕೊಡಿ.
ಇಬ್ಬರಿಂದ ಒಂದೊಂದು ತಗೋಬೇಕು, ಎರಡು ಒಂದೇ ಒಂದು.
ಅಲ್ಲ, ಇಷ್ಟು ದೊಡ್ಡವಾಗ ಆಟ ಸಾಮಾನು ಅಂತವಲ್ಲ.
ಎಷ್ಟು ದೊಡ್ಡವ್ರಿ, ಏನೋ ಐಟು ಬಿಟ್ಟರೆ ನನ್ನಂಗೆ ಅವರಷ್ಟೇ. ಆದ್ರೆ ಮಕ್ಳು ಚಿಕ್ಕವ್ತಾನೆ.
ಹ್ಞೂ
ಅಯ್ಯೋ ನೋಡಿ, ಒಂದೊಂದು ಒಂದೊಂದು ಮುತ್ತುಗಳು ಹೆಂಗ್ ಹೋಗ್ತದವೆ. ನಮ್ಮಲ್ಲಿ ಒಂದು ದಪ್ಪ ಸೌತೆಕಾಯಿ ಬಿಟ್ಟಿದೆ ಅಂತೆ ನಮ್ಮಮ್ಮ ಹೇಳಿದಾರೆ, ಕಿತ್ಕೊಬಿಟ್ಟು ಬಾ ಅಂತ ಹೇಳ್ಬಿಟ್ಟು. ಹಂಗಾಗಿ ಹೋಗ್ತಾ ಇದ್ದೀನಿ. ಹಾ ಬನ್ರು. ಓ ನಿಂಗೆ ಗೊತ್ತಾ ಮಗಳು ಎಲ್ಲಿ ಅಂತ? ನಂಗೆ ಗೊತ್ತಿಲ್ಲ ಆಕ್ಚುಲಿ ಎಲ್ಲಿ ಅಂತ ಹೇಳ್ಬಿಟ್ಟು. ಬಾ ಮಗಳು ಈಚೆ.
ಇಲ್ಲಿ
ಅಲ್ಲಿ ಅಂದ್ರೆ ಮತ್ತೆ ಸೀಬೆ ಮರದ ಹತ್ರ ಅಂತೆ ಮಕ್ಕಳ ಮಗಳು. ಯಾವ ಸೀಬೆ ಮರ? ನಾನು ಆ ಸೀಬೆ ಮರದ ಹತ್ರ ಅಂತ ಅನ್ಕೊಂಡಿದ್ದೆ ಅಂತ ಹಾವೇನಿಲ್ವಾ? ಉಮ್ಮಕ್ಕವೇ.
ಅಲ್ಲಿ ನಗರ
ಏಯ್ ಚಿಗುರು ಬಿಡು.
ಅಲ್ಲಿ ಮಸಾಲ ಮಾಡಿದ್ಲು, ಗ್ರೀನ್ ಟೀ ಮಾಡಿದ್ಲು, ಕಬಳಿ ಗಿಡ ಎಲ್ಲ ಹಾಕಿ.
ಹ್ಮ್
ಅಲ್ಲಿ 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 ಇಲ್ಲಿ ಇಲ್ಲೆಲ್ಲ ಅಲ್ಲಿ ಬಂದಮ್ಮ.
ಇಲ್ಲ, ನನ್ನ ಮಗಳೇ ನಿನ್ನ ಗಿರಿಗಿಟ್ಲೆ ಆಡಿಸ್ತಾಳೆ. ನೀನು ಹೋಗಿ ಕಿತ್ಕೊ ಬರತ್ತೀಗ ಮಗಳು. ಸರಿ ಸರಿ ಕೇಳ್ಬೇಡ ಮಗಳು.
ಎಲ್ಲಿದೆ? ಅಲ್ಲಿ ಅಲ್ಲಿ ಇಲ್ಲಿ ನೋಡಿ, ದೊಡ್ಡ ದೊಡ್ಡದಾಗ್ತಾ ಇದೆ,
ಆಗ್ತಾ ಇದೆ ಇಲ್ಲಿ.
ದೊಡ್ಡದಾಗ್ತಾ ಇದೆ. ಅಲ್ಲಿ ಅಲ್ಲಿ ದೊಡ್ಡವ ಆಗಿದಾವೆ. ಇಲ್ಲಿ ದೊಡ್ಡದಾಗ್ತಾ ಇದೆ. ಇದು
ಇದೇನಾ?
ಇದು ಇದಲ್ಲ ಇದಲ್ಲ ಇದಲ್ಲ.
ಇದಲ್ಲ. ಓ ಇಲ್ಲಿ ಇಲ್ಲಿ ಎಷ್ಟು ದಪ್ಪ ಇದೆ ನೋಡಿ. ಕಣ್ಣು ಬೀಳುತ್ತೆ ಅಲ್ಲಪ್ಪ, ಏನಪ್ಪ ಮಾಡೋದು? ತೋರ್ಸಂಗಿಲ್ಲ ಬಿಡಂಗಿಲ್ಲ. ತೋರ್ಸಿದ್ರೆ ಕಣ್ಣು ಬೀಳುತ್ತೆ, ತೋರ್ಸ್ಲಿಲ್ಲ ಅಂದ್ರೆ ಇಷ್ಟು ಚೆನ್ನಾಗಿರೋದು, ಇಷ್ಟು ಚೆನ್ನಾಗಿರುತ್ತೆ.
ಅಲ್ಲ, ಇದು ಹೊಸ ಪಿಂಕ್ ಚಿಕ್ಕಪ್ಪ, ಪಿಂಕ್ ಇಷ್ಟೆಲ್ಲ ಇನ್ನೂ ಇದಾವೆ ನೋಡಮ್ಮ.
ಹ್ಮ್ ಹ್ಮ್ ಕೈಯಲ್ಲಿ ಕೀಳ್ಬೋದಾ?
ಸೌತೆಕಾಯಿ ಹಾ ಸರಿ.
ಹ್ಮ್
ಅಲ್ಲಿ ನೋಡಿ ಹೆಸು, ಅಲ್ಲಿ ಡಾನ್ಸ್ ಮಾಡ್ತಾ ಇದೆ. ಅಲ್ಲಿ
ನೋಡಿ ಎಷ್ಟು ದಪ್ಪ ಬೇಲಿ ಹಂಚಲ್ಲಿ ಬಿಟ್ಬಿಟ್ಟಿದೆ ಅಂತ ಗೊತ್ತೇ ಆಗಿಲ್ಲ. ಒಳ್ಳೆ ಹೆಬ್ಬಾವು ನೋಡ್ದಂಗೆ ಆಗ್ತದೆ.
ಚಿಕ್ಕಪ್ಪ ಎಲ್ಲಿ? ಹೆಬ್ಬಾವ
ಈಗ ಇದ್ರಲ್ಲಿ ಅಮ್ಮ ಇದ್ರಲ್ಲಿ ಅಮ್ಮ ಕಿತ್ಕೊಬಂದು ಇದನ್ನ ಎರಡು ದಿನ ಮಾಡ್ತಾರೋ ಏನೋ ಅಂದ್ರೆ ಹಂಗಂಗೆ ತಿನ್ನಲ್ಲ. ಇದನ್ನ ಏನ್ ಮಾಡ್ತೀವಿ ಅಂದ್ರೆ ಬೆಳಗ್ಗೆ ಅಮ್ಮ ಮೊಳಕೆ ಕಾಳುಗಳೆಲ್ಲ ನೆನೆ ಹಾಕಿರ್ತಾರೆ. ಸೊ ಅದಕ್ಕೆ ಈರುಳ್ಳಿ ಇದ ಹಾಕಿ ಅಮ್ಮ ಒಂದೊಂದ್ಸರಿ ಮೂಲಂಗಿ ಇದ್ರೆ ಮೂಲಂಗಿ ಹಾಕ್ತಾರೆ, ಏನೇನಿರುತ್ತೆ ಎಲ್ಲ ಹಾಕಿ ಇದು ಕೊಟ್ಟು ತಿಂದ್ರೆ ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ.
ಒಳಗೆ ಎಲ್ಲಿದೆ? ಆ ಕಡೆ ಇಲ್ಲಿ ಪಿಂಕ್, ಇಲ್ಲಿ ವೈಟ್ ಇರುತ್ತಮ್ಮ.
ಅದ್ರಲ್ಲಿ ನಾವು ಮಳೆ ಮನೇಲಿ ಬೆಳ್ದಿರೋದು ಅದು ಅವ್ರಾಗೆ ಬೆಳೆದ್ರೆ ಗೊತ್ತಾಗುತ್ತೆ ಇಲ್ಲಿ ಬಿಟ್ಟಿದ್ಯಾ ಇಲ್ವಾ ಅಂತ ದಿನ ಬಂದು ಚೆಕ್ ಮಾಡ್ತಾ ಇರ್ತಾರಲ್ವಾ.
ಇಲ್ಲಿ ಪರ್ಪಲ್.
ಹಂಗಾಗಿ ನಂಗೆ ಅಮ್ಮ ಹೇಳೋದಕ್ಕೆ ಗೊತ್ತಾಯ್ತು. ಇಲ್ಲಾಂದ್ರೆ ಈ ಮೂ ಬೇಲಿ ಸೈಡಿಗೆ ಬಂದ್ಬಿಟ್ಟು ನಾನ್ಯಾಕೆ ನೋಡ್ತಿದ್ದೆ. ಓ ಇಲ್ಲೊಂದಿದೆ ನೋಡಿ, ಇದನ್ನ ಬೇಕು ಇನ್ನೊಂದು ಎರಡು ಮೂರು ದಿನ ಬೇಕು, ನನಗೆ ಗೊತ್ತಿಲ್ಲ. ನೋಡಿ ಇದ್ರ ಮೇಲೆ ಮುಳ್ಳು ಇದೆಯಲ್ಲ, ಎಷ್ಟು ಚಂದ. ಆ್ಯಕ್ಚುಲಿ ನಾಟಿ ಸೌತೆಕಾಯಿ ಹಂಗೆ ಅಂತ ಅಲ್ವಾ ಕಂಡುಹಿಡಿಯೋದು, ಈ ಥರ ಹಿಂಗೆ ಮುಳ್ಳು ಮುಳ್ಳು ಇರುತ್ತಲ್ಲ, ಇದ್ರ ಮೇಲೆ ಹಿಂಗಿರುತ್ತಲ್ಲ, ಇದು ತೆಗಿಯೋಕೆ ಒಂಥರ ಚಂದ. ಇನ್ನೂ ಮಧ್ಯ ಮಧ್ಯದಲ್ಲಿ ಇರ್ಬೇಕೇನ, ನಾನು ನೋಡಿಲ್ಲ. ಅಮ್ಮ ದಿನ ನೋಡಿ ಕಿತ್ಕೊಬಿಟ್ಟು ಬರ್ತಾ ಇದ್ದಾರೆ. ಸಾಕು, ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದು ಇಂಥದ್ದು ಬಿಟ್ರೆ ಎಲ್ಲೋಯ್ತದು. ಆಯವ್ವ. ಹಂಗೆ ಕೀಳ್ಬೋದು, ಬಟ್ ಒಂದು ಕೈಲಿ ಪಾಪ ಎತ್ಕೊಂಡಿದ್ದೀನಲ್ಲ, ಇನ್ನೊಂದು ಕೈಯಲ್ಲಿ ಬಳ್ಳಿನೇ ಕಿತ್ಕೊಬರುತ್ತೆ ಅಂತ ಹೇಳ್ಬಿಟ್ಟು ಚಾಕ್ ತಗೊಬಿಟ್ಟು ಬಂದೆ ನೈಫ್. ಇದ್ರಲ್ಲಿ ನೋಡಿ ಎಷ್ಟು ಒಳ್ಳೊಳ್ಳೆ ಕಲರ್ಸ್ ಇದಾವೆ ಗೊತ್ತಾ ಮಾತ್ರ. ಯೆಲ್ಲೋ ಕಲರ್ ಇದೆ, ಆರೆಂಜ್ ಇದೆ, ರೆಡ್ ಇದೆ. ನಮ್ಮ ಗಂಗೆ ಏನು ಮಾಡ್ತಾ ಇದ್ದಾಳೆ, ಕೂತ್ಕೊಂಡು ಹುಲ್ ತಿಂತಾ ಇದೆ. ಇಲ್ಲ ಪಪ್ಪಗೆ ನಾವು ಆ್ಯಕ್ಚುಲಿ ಮನೇಲಿ ಒಂದು ಮೂರು ನಾಲ್ಕು ಮರದಲ್ಲಿ ಬಿಡ್ತಾ ಇದೆ, ಆದ್ರೂ ಪಪ್ಪ ಸಣ್ಣ ಇದು ಪೇಟೆಗೆ ಹೋದಾಗ ತಗೊಬರ್ತಾರೆ. ಇಷ್ಟು ಇಷ್ಟು ದಪ್ಪ ಒಂದು ಕೆ ಜಿ ಎಂಬತ್ತು ರೂಪಾಯಿ ಅಂತೆ. ಏನು ಒಂದು ಕೆ ಜಿಗೆ ಎಷ್ಟು ಬರುತ್ತೆ ಇಷ್ಟು ದಪ್ಪದು. ಇದು ಕಾಯಿ ಆ್ಯಕ್ಚುಲಿ ಕಸ್ಕಟ್ಟೆ ಕಾಯಿ ಅಂತೀವಿ ಗೊತ್ತಾ, ಹಾ ಕಸ್ಕಟ್ಟೆ ಕಾಯಿ. ಇದು ಆ್ಯಕ್ಚುಲಿ ಎಲ್ಲರೂ ಸೌ ಸಾಂಬಾರು ಮಾಡೋ ಸೌತೆಕಾಯಿ ಅನ್ಕೊಂಡ್ಬಿಟ್ಟಿದ್ರೆ, ಸಾಂಬಾರು ಮಾಡೋ ಸೌತೆಕಾಯಿ ಅಲ್ಲ ಇದು, ಹಾಗೆ ತಿನ್ನೋ ಅಂತ ಸೌತೆಕಾಯಿ.
ಇವು ಅಮ್ಮ ಇಲ್ಲಿ ಹುಳ ಹುಳ ಇವೆಲ್ಲ ಹುಳಗಳು ಅಮ್ಮ.
ಹುಳ ಅಲ್ಲ ಮಗಳೇ, ನಾಟಿ ಸೌತೆಕಾಯಿ ಮೇಲೆ ಹಿಂಗೆ ಬರೋದು ನೋಡು. ಇದು ಹಿಂಗನ್ನ ನಾವು ಚಿಕ್ಕದ್ರಲ್ಲಿ ಹಿಂಗೆ ಕೆರಿತಾ ಇದ್ದಿದ್ದೆ ಇದನ್ನ. ಮತ್ತೆ ಹಾಂ ನಂಗೆ ಗೊತ್ತಾಯ್ತು ಭುವನ್ ಫಾಸ್ಟ್ ಅಂತ.
ನಾನು
ಅಷ್ಟೇ. ಏನು ನನ್ನ ಮಗಳು ಎಷ್ಟು ಮೆತ್ತೆ ನೋಡಿ.
ಇಲ್ಲೊಂದಿದೆ
ಪಿಕ್ನಿಕ್ ಹೋಗೋಣ ಮಗಳು ಇವತ್ತು ಎಲ್ಲಿಗೆ? ಆ್ಯಕ್ಚುಲಿ ಅದು ಪ್ಲಾನ್ ಮಾಡಿದೀವಿ.
ಚಿಕ್ಕ, ನಾನು ಬರ್ತೀನಿ.
ನಮ್ಮನೆಯವರು ಹೇಳಿದ್ರು ಆ್ಯಕ್ಚುಲಿ ನಿನ್ನೆ ನಾನು ಬರ್ತೀನಿ ರೆಡಿಯಾಗಿರಿ, ಮಗಳಿಗೆ ಹೇಳ್ಬೇಡ ನಾನು ಹೇಳ್ತೀನಿ ಅಂತ. ಹಾಂ ಆ್ಯಕ್ಚುಲಿ ನನ್ನ ಮಗಳನ್ನ ನಾವು ಇಲ್ಲಿ ಕಲ್ಲರಲ್ಲಿ ಇರೋದ್ರಿಂದ ನಾವು ಅವಳನ್ನ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗ್ತಿಲ್ಲ, ನಾವೇ ಸ್ವಲ್ಪ ಅದಕ್ಕೆ ಬೆಂಗಳೂರಿಗೆ ಅವಳು ಎರಡು ತಿಂಗಳಾಗಿತ್ತು ಕಲ್ಲಾರೆ ಮಗ್ಗೆ ಬಿಟ್ಟು ಆಚೆಗೆ ಹಾಸನಕ್ಕೆ ಬಂದು ಕೂಡ. ಆದರೆ ಮಧ್ಯದಲ್ಲಿ ಏನೇನೋ ಸೇರಿಸ್ತಿದೆ. ಅವಾಗ ನೀವು ಯಾವಾಗಲೂ ಹೋಗ್ತಾಳೆ ಬರ್ತಾಳೆ ಹಾಸನಕ್ಕೆ ಅನ್ಕೊಂಡಿರಿ. ಅವಳು ಕಲ್ಲಾರೆ ಮಗ್ಗೆ ಬಿಟ್ಟು ಎರಡು ತಿಂಗಳಾಗಿತ್ತು. ಹಾಗಾಗಿ ಬೆಂಗಳೂರು ಕರ್ಕೊಂಡೋಗಿ ಒಂದು ಹದಿನೈದು ದಿನ ಇಟ್ಕೊಂಡು ಕರ್ಕೊಬಿಟ್ಟು ಬಂದಿದೆ. ಬಟ್ ನಾನು ನನ್ನ ನಮ್ಮನೆಯವ್ರಿಗೆ ನನ್ನ ಮಗಳ ಜೊತೆ ಒಂದು ಪ್ಲೇಸಸ್ ಚೆನ್ನಾಗಿ ಸುತ್ತಾಡಬೇಕು ಅಂತ ಒಂದು ಆಸೆ ಇದೆ. ಹಾಗಾಗಿ ಯಾವಾಗಲೂ ಹೇಳೋರು, ಬಟ್ ಅವ್ರಿಗೂ ಟೈಮ್ ಆಗ್ತಾ ಇರಲಿಲ್ಲ, ನಮಗೂ ಟೈಮ್ ಆಗ್ತಾ ಇರಲಿಲ್ಲ. ಇವತ್ತು ನನ್ನ ಮಗಳಿಗೆ ಸೆಕೆಂಡ್ ಸ್ಯಾಟರ್ಡೆ ರಜೆ ಇತ್ತು, ಹಾಗಾಗಿ ಒಂದಿನ ಟ್ರಿಪ್ ಎಲ್ಲರೂ ಹೋಗ್ಬಿಟ್ಟು ಬರೋಣ. ಮಗಳಿಗೆ ಎಲ್ಲಿಗೆ ಅಂತ ಹೇಳ್ಬೇಡ, ಕೇಳು ನೋಡೋಣ ಅದು ಖುಷಿನಾ ಅಂತ ಕೇಳ್ತಾ ಇದ್ರು. ಹಾಗಾಗಿ ಇವತ್ತು ನಮ್ಮನೆಯವ್ರಿಗೆ ಬರೋದ್ರೊಳಗೆ ರೆಡಿ ಆಗಬೇಕು ನನ್ನ ಮಗಳಿಗೆ ಟ್ರಿಪ್ ಕರ್ಕೊಂಡು ಕರ್ಕೊಬರೋಕ್ಕೆ.
ನಾನು ರೆಡಿ ಆಗಾಯಿತು. ಇನ್ನೇನು ನಮ್ಮ ಮನೆಯವ್ರನ್ನ ಬರೋದನ್ನೇ ವೆಯ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಪಪ್ಪ ಕೂಡ ನೋಡಿ ಬಂದರು ತೋಟದಿಂದ. ಈ ವರ್ಷದ ಮೊದಲೇ ಬೆಳೆ ಕಾಫಿ ಪಲ್ಪರ್ ಮಾಡಿಸ್ಕೊಂಡು ಬಂದಿದ್ದಾರೆ. ಇನ್ನೇನು ನಮಗೆ ಡಿಸೆಂಬರ್ ತಿಂಗಳಲ್ಲಿ ಕಾಫಿ ಬಿಡಿಸೋದು ಸ್ಟಾರ್ಟ್ ಆಯಿತು. ಪಾಪ ಅವರೊಬ್ಬರೇ ಮಾಡಬೇಕು, ಅವ್ರಿಗೂ ಶುಗರು ಬಿ ಪಿ ಇರೋದ್ರಿಂದ ಪಾದ ಉರಿ ಸುಸ್ತು ಅಂತ ಹೇಳ್ತಿರ್ತಾರೆ. ಈಗ ಪ್ರತಿದಿನ ಖಾಲಿ ಹೊಟ್ಟೆಗೆ Amrithnoni Dplus ತಗೊಳ್ತಿದ್ದಾರೆ. ಸೊ ನಾನು ಹೋಗೋದ್ರೊಳಗೆ ಬಿಸಿನೀರು ರೆಡಿ ಮಾಡಿಕೊಟ್ಬಿಡ್ತೀನಿ. ಕಂಟಿನ್ಯೂಸ್ ಆಗಿ ಈಗ ತಗೊಳ್ತಿರೋದ್ರಿಂದ ಬಿ ಪಿ ಶುಗರ್ ಕಂಟ್ರೋಲಲ್ಲಿದೆ. ನಿಮಗೂ ಯಾರಿಗಾದ್ರೂ ಬಿ ಪಿ ಶುಗರ್ ಇದ್ದರೆ ಈ Amrithnoni Dplus ಒಳ್ಳೇದು. ಇದು ಆಯುರ್ವೇದಿಕ್ ಆಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಇರುತ್ತೆ. ಆ ಕ್ಯೂರ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಮಿಸ್ ಮಾಡದೆ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಏನಾದರೂ ತಗೋಬೇಕು ಅಂದರೆ ಸ್ಕ್ರೀನ್ ಮೇಲೆ ಡಾಕ್ಟರ್ ನಂಬರ್ ಕೊಟ್ಟಿರ್ತೀವಿ, ಕಾಲ್ ಮಾಡಿ ಫ್ರೀ ಕನ್ಸಲ್ಟೇಷನ್ ತಗೊಬೋದು. ಹಾಗೆ ಕರ್ನಾಟಕದ ಯಾವುದೇ ಜಾಗದಲ್ಲಿದ್ರೂ ಕೂಡ ಕಾಲ್ ಮಾಡ್ಬೋದು. B P, sugar, arthritis, asthma ಯಾವುದೇ ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ಸೊಲ್ಯೂಷನ್ ಸಿಗುತ್ತೆ. ಯಾವುದೇ ಪ್ರಾಡಕ್ಟ್ ಆರ್ಡರ್ ಮಾಡಿದ್ರು ಫ್ರೀ ಹೋಮ್ ಡೆಲಿವರಿ ಸಿಗುತ್ತೆ.
ಪಿಕ್ನಿಕ್ ಹೊರಟಾಯ್ತಾ? ಚಿಕ್ಕವೇನು ಸುಮ್ಮನೆ ಏನು ಹೊರಟಿಲ್ಲ, ನಾನು ಬರ್ತೀನಿ ಚಿಕ್ಕಿ ಅಂದ್ಲು. ನಿಮ್ಮಮ್ಮಂಗೆ ಕೇಳು ಅಂದೆ, ಅವರಮ್ಮ ಬೇಡ ಅಂದ್ಲು. ಜೋರಾಗಿ ಅಳ್ತಾ ಕೂತ್ಕೊಂಡಿದ್ಲು. ಅವ್ರ ಅಜ್ಜ ಬಂದು ಎರಡು ಕಜಾಯ ಕೊಟ್ಟರು ನೋಡಿ, ಇಷ್ಟು ದಪ್ಪ ಬೆ ಇದು ಬರಂಗೆ ಎಂಥದ್ದು ಬರೇ ಬರಂಗೆ ಅಲ್ಲೇ ಇದ್ದಾವೆ. ಆದರೂ ಅವ್ರ ಅಜ್ಜ ತೋಟಕ್ಕೆ ಹೋದ್ಮೇಲೆ ಹೊರಡ್ತಾ ಇದ್ವಿ. ಪಾಪ ಬರೋದ್ರೊಳಗೆ ನಾವು ಹೊರಟು ಬಿಡ್ಬೇಕು. ಬನ್ನಿ.
ಮ್ಯಾಜಿಕ್ ತರ ಆಡ್ತದೆ.
ಹೌದೌದು, ಇಷ್ಟ.
ನನಗೆ ಆ ಥರ ಇಷ್ಟ.
ಅದೇ ನನ್ನ ಮಗಳು ಐಶ್ವರ್ಯ ರೈ ಶಿಲ್ಪಾ ಶೆಟ್ಟಿ ಥರ ಕಾಣಿಸ್ತಾ ಇದ್ದೀನಿ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಫ್ರೀ ಇಯರ್ ಎಲ್ಲ ಬರ್ತಾ ಇದೆಯಲ್ಲ, ಹಾಗಾಗಿ ಪಾಪ ನಮ್ ಚಿಕ್ಕವ ಎಲ್ಲ ಇವತ್ತು ಬೆಳಗ್ಗೆ ಒಡಸ್ಕೊಂಡು ಕದ್ದು ಕೂತೈತಿ. ಅವ್ರ ಅಜ್ಜಿ ಬರೋದ್ರೊಳಗೆ ಖಾಲಿ ಮಾಡ್ತಾ ಇದೆ. ಇದು ಯಾವ ಜಾಗಕ್ಕೆ ಬಂದಿದೀವಿ ಸ್ವಲ್ಪ ಗೆಸ್ ಮಾಡಿ ನೋಡೋಣ, ಇಲ್ಲಿದ್ದರಿಗೆ ಗೊತ್ತಿರುತ್ತೆ.
ಕರೆಕ್ಟ್ ಕಣಮ್ಮ, ಸುಳ್ಳು ಹೇಳಿಯ.
ಅಲ್ಲ ಸುಳ್ಳಲ್ಲ, ನಾನ್ ತಿಳ್ಕೊಂಡಿರೋ ಮಟ್ಟಿಗೆ ಕೇಳಿರ್ತೀನಿ.
ಹ್ಞೂ, ನಮ್ಮ ಮನೆಯವ್ರಿಗೆ ರವಿಚಂದ್ರನ್ ಅವರು ಅಂದರೆ ಅಷ್ಟು ಇಷ್ಟ.
ಹಾ, ತುಂಬಾ ಇಷ್ಟ ನನಗೆ.
ಹಂಗಾಗಿ ನೋಡಿ ಜಾಗದಲ್ಲೆಲ್ಲ ಶೂಟಿಂಗ್ ಆಗಿದೆ ಸಿನಿಮಾದು ಸಿನಿಮಾದು ಅಂತಾರೆ. ಇಲ್ಲಿ ಮಲ್ಲ ಫಿಲ್ಮ್ ಶೂಟಿಂಗ್ ಆಗಿದೆ ಆಗಿದೆ ಅಂತ ಅಷ್ಟು ಹಠ ಹಿಡಿದು ಬಂದರು, ಇಲ್ಲಿಗೆ ಕರ್ಕೊಬಂದಿದ್ದೀನಿ.
ಹೋಗಿದ್ದು ಅರ್ಧ ದೂರ ಅಂದ್ಕೊಂಡು ಬತ್ ಯಾವಾಗಲೂ ಹೋಗುವಾಗ ತುಂಬಾ ಈ ರೋಡಲ್ಲಿ ಓಡಾಡೋದು, ಒಂದೆರಡು ಸರಿ ಓಡಾಡುವಾಗ ಹಂಗೆ ಅನ್ಕೊಂಡಿದ್ದೆ.
ಹ್ಞೂ
ಹಾಗಾಗಿ ಈ ಸರಿ ವಿಸಿಟ್ ಮಾಡುವಾಗ ಮಕ್ಕಳು ಬಂದು ಅದು ನಿಜನೇ
ಅಲ್ಲ ಕಣಮ್ಮ, ಕೆ ಕೆಂಚಾಂಬ ದೇವಸ್ಥಾನ ಅಲ್ಲೇ ಐತಲ್ಲ, ಅಲ್ಲಿ ಅಂತಿದ್ದಲ್ಲಮ್ಮ ಮಲ್ಲ ಶೂಟಿಂಗ್ ಆಗಿರೋದು.
ಅಲ್ಲೂ ಆಗಿದೆ ಅಂತೀರಿ, ಇಲ್ಲೂ ಆಗಿದೆ ಅಂತ ಯಾರೋ ಹೇಳಿದ್ದು.
ಹ್ಞೂ
ಒಟ್ನಲ್ಲಿ ಒಂದು ಶೂಟಿಂಗ್ ಆಗಿದೆ, ಫಿಲ್ಮ್ ಶೂಟಿಂಗ್, ಅದು ಯಾವ್ದು ಅನ್ನೋದು ಗೊತ್ತಿಲ್ಲ, ಇವ್ರನ್ನ ಕೇಳಿದ್ರೆ ಗೊತ್ತಿಲ್ಲ. ಇಲ್ಲಿ ಫಿಲ್ಮ್ ಮಾಡಿದಾರಂತೆ, ನಾನು ಹೇಳಿಲ್ವಾ?
ಹಾಂ
ಅದು ಕೆಂಚಮ್ಮದಲ್ಲಿ ಫಿಲ್ಮ್ ಮಾಡಿದಾರೆ, ಯಾವ್ದು ಗೊತ್ತಾ? ಮಲ್ಲ ಅಂತ ಹೇಳ್ಬಿಟ್ಟಿದ್ದೆ.
ಹ್ಞೂ
ಮಲ್ಲ ಅಲ್ಲ, ಯಾವ್ದು ಹೇಳಿ?
ಆಟೋವಾದಿ.
ಆಟವಾದಿ ಅಂತೆ.
ಅಲ್ಲಿ ಮಾಡಿರೋದು ಹಠವಾದಿನ,
ಹಾ, ಇಲ್ಲಿ ಮಾಡಿರೋದು ಮಲ್ಲ.
ಇಲ್ಲಿ ಮಾಡಿರೋದು ಮಲ್ಲ.
ಇಲ್ಲಿ ಮಾಡಿರೋದೇ ಮಲ್ಲನ. ಮತ್ತೆ ಕಳೆದ ವಿಡಿಯೋದಲ್ಲಿ ಇವ್ರು ಹೇಳಿದರು ಕೆಂಚಾಂಬ ದೇವಸ್ಥಾನದಲ್ಲಿ ಮಲ್ಲ ಮಾಡೋರೆ ಅಂತ.
ಹ್ಮ್, ಒಟ್ನಲ್ಲಿ ರವಿಚಂದ್ರನ್
ಹ್ಮ್
ಹ್ಞೂ ಹ್ಞೂ
ಗೊತ್ತಿರ್ಲಿಲ್ಲ ಮಲ್ಲ.
ಇಲ್ಲಿ ಆಟೋವಾದಿ, ಇಲ್ಲಿ ಮಲ್ಲ.
ಬೇರೆ ಶೂಟಿಂಗ್ ಮಾಡ್ತಾ ಇರ್ತಾರೆ ಇಲ್ಲಿ?
ನಮಸ್ತೆ ನಮಸ್ತೆ.
ಇಲ್ಲ, ಅದೇ ಲಾಸ್ಟು.
ಅದೇ ಲಾಸ್ಟ್
ಹೌದಾ?
ಹ್ಮ್ ಮತ್ತೆ ಯಾರು ಬಂದಿಲ್ಲ.
ಯಾವ ಸೀನ್ ಮಾಡಿದ್ರಿ ಇಲ್ಲಿ ಮಲ್ಲದಲ್ಲಿ?
ಮಲ್ಲದಲ್ಲಿ ಇಲ್ಲಿ ಕಟ್ಟ ಹಾಕ್ಬಿಟ್ಟು ಅವನಿಗೆ ಹೊಡಿತಾರಲ್ಲ,
ಕಟ್ಟ.
ಹ್ಞೂ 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 ಅದಾ?
ಅದು
ಹ್ಞೂ ಹ್ಞೂ ಹ್ಞೂ
ಎಂಟ್ರೆನ್ಸ್ ಈ ಕಡೆನಾ ದೇವಸ್ಥಾನಕ್ಕೆ?
ಅದು ಮಾಡಿದ್ರು. ಹ್ಞೂ, ಈ ಕಡೆ ಈ ಕಡೆ.
ಹಾ, ಅಲ್ಲಿ ಅಂತ ಹೇಳ್ಬಿಟ್ಟು ಚಿಕ್ಕಿ ಇಲ್ಲಿ ಅದ್ರ ಮೇಲೆ
ಹ್ಞೂ ಎಲ್ಲಿ ಕಟ್ಟಾಕಿದ್ದೇಳು ಅಕ್ಕ ಮಂಟಪ? ಹ್ಞೂ ಹ್ಞೂ ಅಂದರೆ ಇವ್ರು ರವಿಚಂದ್ರನವರು ಎಷ್ಟು ಇಷ್ಟ ಅಂದರೆ ಇವ್ರಿಗೆ ಎಲ್ಲಿ ನೋಡಿದ್ರು ರವಿಚಂದ್ರನವರೇ ಕಾಣ್ತಾರೆ.
ತುಂಬಾ ಇಷ್ಟ ಅವ್ರ ಮಾತುಗಳು ಕೇಳ ಅಂದ್ರೆ ಅಷ್ಟು ಖುಷಿ ನನಗೆ. ಅವ್ರದ್ದು ಪ್ರೋಗ್ರಾಮ್ ಎಲ್ಲ ಇತ್ತಲ್ಲ, ಒಂದು ಐದು ನಿಮಿಷ ಲೇಟ್ ಆದ್ರೂ ಆ ಐದು ನಿಮಿಷ ಕಾಯಕ್ಕೆ ಒಂದು ಗಂಟೆ ಪ್ರೋಗ್ರಾಮ್ ಮುಗ್ದು ಆ ಒಂದು ಐದು ನಿಮಿಷದ ಕಂಟಿನ್ಯೂ ಮಾಡುವೆ ನಾನು.
ನನಗೊಂದು ಟಾಸ್ಕ್ ನನ್ನ ಲೈಫಲ್ಲಿ ಒಂದು ಸರಿನಾರು ಇವ್ರನ್ನೂ ರವಿಚಂದ್ರನ್ ಮೀಟ್ ಮಾಡಿಸ್ಬೇಕು ಅಂತ ಹೇಳೋರೆ, ಕರ್ಕೊಂಡೋಗಿ ಮೀಟ್ ಮಾಡಿಸ್ಬೇಕು ನಾನು.
ಹ್ಮ್, ಮಾಡಿಸ್ಲೇಬೇಕು. ಏನು ತುಂಬಾ ಮಾತಾಡಲ್ಲ, ಅವ್ರನ್ನ ನೋಡಿ ಖುಷಿ ಪಡ್ತೀನಿ ಅಷ್ಟೇ.
ಹ್ಞೂ
ಅವ್ರ ಮಾತುಗಳು ಕೇಳಕ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ.
ಹ್ಞೂ ಹಾಂ ಹೊರ ಕಟಾಕಿ ಇವ್ರನ್ನ ಮಲ್ಲನ್ ಥರ.
ಬನ್ನಿ ಇಷ್ಟೇ. ಏ ಇಲ್ಲೇ ನೋಡ್ಕೊಂಡಿರಿ ಜಾಗ, ಸಾಮಾನಿಲ್ಲ.
ಅಮ್ಮ ಅಮ್ಮ ಯಾಕಮ್ಮ ಸಿಕ್
ಹ್ಞೂ ಇಲ್ಲಿ ಇಲ್ಲಿ ಕಟ್ಟಾಕಿದ್ರು, ಅದು ವಿಡಿಯೋ ತೋರಿಸ್ತೀವಿ ಮಗಳೇ, ಎಲ್ಲಿ ಕಟ್ಟಾಕಿದ್ರು ಅಂತ ಆಮೇಲೆ ನೋಡಿ.
ನೀವೇ ಯೋಚನೆ ಮಾಡಿ ನೋಡ್ಕೊಳ್ಳಿ, ಕ್ಲೀನಾಗಿ ನೋಡ್ಕೊಳ್ಳಿ, ಕ್ವಶನ್ ಕೇಳ್ತೀವಿ.
ಹ್ಞೂ
ಅಲ್ಲಿ ಮಾರ್ಕು ಇದೆ ನೋಡಿ, ಇಲ್ಲಿ ದಾರ.
ಕಟ್ಟಾಕಿರೋದಾ ಎಲ್ಲಿ? ಹ್ಞೂ, ದಾರ ಕಟ್ಟಿದ್ರೆ ಮಾರ್ಕೊಳ್ದೈತಂತ ನೋಡಿ ಎಷ್ಟು ವರ್ಷ ಆದ್ಮೇಲೆ. ಇಪ್ಪತ್ತು ಇಪ್ಪತ್ತು ಮೂವತ್ತು ವರ್ಷ ಆಯ್ತಾ ಅಂತ. ಇಲ್ಲ ಇಲ್ಲ ಇಲ್ಲ, ಇಪ್ಪತ್ತು ವರ್ಷ ಆಗಿದೆ, ಇಪ್ಪತ್ತು ವರ್ಷ ಆಗಿದೆ.
ಹೌದನ್ರಿ? ಹೌದಾ?
ಅಭಿ ಆ ಕಡೆ ಈ ಕಡೆ ಎರಡು ಮೂರು ವರ್ಷ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ.
ಮಗಳನ್ನೆಲ್ಲ ನೋಡ್ಕೊಂಡು
ಹದಿನೆಂಟು ಇಪ್ಪತ್ತು ಇಲ್ಲ ಇಪ್ಪತ್ತೆರಡು. ಏನು ಚೆನ್ನಾಗಿರುತ್ತೆ ಲೈಟಿಂಗೇ ಎಷ್ಟು ಚಂದ ನೋಡಿ, ಸೂರ್ಯನ ಲೈಟು ಹಳೆ ದೇವಸ್ಥಾನಗಳು ಮಾಡೋದು.
ನಮ್ ಚಿಕ್ಕವಂಗ ಒಂಚೂರು ಬಗ್ಗಕ್ಕಾಗಲ್ಲ ಸರಿ,
ಬ
ಒಬ್ಬ ಬಗ್ಬಿಡ್ತು.
ಹ್ಮ್ ವಾ
ಹ್ಞೂ ಚಿಲ್ಕ.
ಇದು ಎತ್ತಕ್ಕೆ.
ಅಯ್ಯೋ ಏನು ತೂಕ ಇದೆ ಅಲ್ವಾ ಅವು. ಹ್ಞೂ
ಹ್ಮ್
ಬೇಸೆ ಬೇಸಿಗೆಯಲ್ಲಿ ಮಾತ್ರ ಎಂಥ ತಂಪಲ್ವೇ ಕಲ್ಲುಗಳು. ಹ್ಞೂ ಆಹಾ, ಒಳ್ಳೆ ಫ್ರಿಜ್ಜಲ್ಲಿದ್ದಂಗಿದೆ ಇಲ್ಲಿ, ಹೊರಗಡೆ ಬಿಸಿಲು. ಅಯ್ಯಪ್ಪ ಒಳ್ಳೆ ನೋಡಪ್ಪ
ಅಯ್ಯೋ ಒಳ್ಳೇದ್ನಾರಪ್ಪ,
ನನಗೆ ಗೊತ್ತು, ನನಗೆ ಗೊತ್ತು ಎಷ್ಟು ಅಂತ,
ಮಾಮಿ ಕಪ್ಪದಪ್ಪ.
ನಾನು ಎಷ್ಟು ಸುಂದರವಾಗಿದ್ದೀನಿ.
ಅಯ್ಯೇ
ಎಷ್ಟು ವರ್ಷ ಅಂತ ಗೊತ್ತು daddy.
ಎಷ್ಟು ವರ್ಷ ಮಗಳೇ?
Thousand trillion million trillion days.
ಹ್ಞೂ one thousand years, one two one thousand two hundred years ಆ ಥರ ಇರುತ್ತೆ ಮಗಳೇ ಇದಕ್ಕೆಲ್ಲ. ನಿಮ್ಗೆ ಎಷ್ಟು ವರ್ಷ? ನಿಮಗೆ ಇನ್ನೂ ಓನ್ಲಿ ಹಾಂ seven eight. One thousand years ಅಂದರೆ ಏನು ಕಮ್ಮಿ ಆಯ್ತಾ ಮಗಳೇ?
ಒಳಗಡೆ ಹೋದ ನಾವು ಗೊತ್ತು.
ಹ್ಞೂ ಹೋಗ್ಬೋದು ಹೋಗ್ಬೋದು.
ನಮ್ಮ ಹಳೆ ಒಂದು ದೇವಸ್ಥಾನ
ತುಲಾಭಾರ ತುಲಾಭಾರ ಮಾಡೋಕ್ಕೆ ಮುನ್ನೂರು ಕೆ ಜಿ ತೂಕ ತಡೆಯುತ್ತಂತಿದು.
ದಯವಿಟ್ಟು ನಮ್ಮ ಕಡೆ ಒಂದು ಜಾಗ ಇದೆ, ಚೆನ್ನಾಗಿದೆ, ವಿಸಿಟ್ ಮಾಡಿ. ಅಂದರೆ ತುಂಬ ದೂರದಿಂದ ಇದಕ್ಕೆ ಬರೋಕ್ಕಿಂತ ಇಲ್ಲಿ ಏನಾದ್ರು ಆಸುಪಾಸು ಹೋಗ್ತಾ ಇದ್ರೆ ವಿಸಿಟ್ ಮಾಡಿ. ಇದು ಶ್ರೀ ಲಕ್ಷ್ಮೀ ಜನಾರ್ದನ ಸ್ವಾಮಿ ಅಂತ ಹೇಳಿಬಿಟ್ಟು ಪಾಳ್ಯದಲ್ಲಿ ಬರುತ್ತೆ. ಪಾಳ್ಯ ಹೋಬಳಿ, ಆಲೂರು ತಾಲೂಕು, ಹಾಸನ ಡಿಸ್ಟಿಕಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ. ನಾವು ಇದು ಫಸ್ಟ್ ಟೈಮ್ ಬಂದಿರೋದು. ನಾವು ಹೋದಾಗ ನಮಗೆ ದೇವರ ದರ್ಶನ ಆಗಲಿಲ್ಲ, ಯಾಕಂದರೆ ನಾವು ಬೇರೆ ಕಡೆ ಹೋಗಬೇಕಾಗಿತ್ತು, ಇನ್ನೊಂದು ಕಾಲು ಗಂಟೆ ವೆಯ್ಟ್ ಮಾಡಬೇಕಾಗಿತ್ತು. ಬಟ್ ನೀವು ಮಲ್ಲ ಫಿಲ್ಮಲ್ಲಿ ನೋಡಿದರೆ ಫುಲ್ ಇಲ್ಲೆಲ್ಲ ಶೂಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಅದನ್ನು ನೋಡಿ ನಮಗೆ ಖುಷಿ ಆಯಿತು. ಏನಾದ್ರು ನೆಕ್ಸ್ಟ್ ನೀವೆಲ್ಲ ವಿಸಿಟ್ ಮಾಡೋದಿದ್ರೆ ಖಂಡಿತ ಈ ಪಾಳ್ಯ ಸೈಡ್ ಬಂದಾಗ ವಿಸಿಟ್ ಮಾಡಿ. ಏನು ನಮ್ಮನೆಯಿಂದ ಒಂದು ಕಾಲು ಗಂಟೆ ಜರ್ನಿ ಅಷ್ಟೇ, ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಮಲ್ಲ ಫಿಲ್ಮಲ್ಲಿ ಆ್ಯಕ್ಚುಲಿ ಒಂದು ಐದಾರು ನಿಮಿಷ ಶೂಟ್ ಮಾಡಿದ್ದಾರೆ ಅನಿಸುತ್ತೆ. ಫುಲ್ ಈ ದೇವಸ್ಥಾನ ಬಳಸ್ಕೊಂಡಿದ್ದಾರೆ, ಅದು ನೋಡಿ ಖುಷಿ ಆಗ್ತದೆ. ಅದು ನಾವು ನೋಡ್ಕೊ ಬಂದಿದ್ದೆ ಫಿಲ್ಮಲ್ಲಿ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತಲ್ವ ನೋಡೋಕ್ಕೆ, ನಾವು ಈ ಜಾಗಕ್ಕೆ ಹೋಗಿದ್ದು ಮಾಡಿದ್ದು ಅಂತ ಹೇಳ್ಬಿಟ್ಟು. ನನಗೆ ನನ್ನ ತಲೆಯಲ್ಲಿ ಏನು ಅನಿಸುತ್ತೆ ಗೊತ್ತಾ, ನಾನು ನಿಜ ಹೇಳಬೇಕು ಅಂದರೆ ಕೆಲವ್ರು ಹೇಳ್ತೀರಾ ಸಂದೇಶ ಕೊಡೋ ಅಂತ ವಿಡಿಯೋ ಮಾಡಿ ಅಂತ.
ಹ್ಞೂ
ನನಗೇನಂತ ನನಗೇನು ಇಂಟ್ರೆಸ್ಟ್ ಇರುತ್ತೆ ನನ್ನ ವಿಡಿಯೋದಲ್ಲಿ ಅದೇ ಹೆಚ್ಚಾಗಿ ಕಾಣಿಸುತ್ತೆ.
ಹ್ಞೂ
ನನಗೆ ಹೆಚ್ಚಾಗಿ ತುಂಬ ಡೀಪಾಗಿ ಇಲ್ಲದೆ ಅದ್ರ ಇತಿಹಾಸ ತಿಳ್ಕೊಳ್ಳೋಕೆ ಇಷ್ಟ ಇಲ್ಲ. ಬಟ್ ನನಗೇನಂದ್ರೆ ಅನುಭವ ಇಷ್ಟ ನನಗೆ. ಮತ್ತು ನಾನೊಂದು ಇಮ್ಯಾಜಿನೇಷನ್ ಮಾಡ್ತೀನಲ್ವ ಕೆಲವೊಂದನ್ನ, ಈಗ ನಮ್ಮ ಚಿಕ್ಕ ಇಲ್ಲಿ ಓಡಾಡ್ತಿರೋದು ನೋಡೋಕೆ ಎಷ್ಟು ಖುಷಿ ಗೊತ್ತೆ. ನನ್ನ ಮಗಳು ನನ್ನ ಜೊತೆ ಇರುತ್ತೆ, ಬಟ್ ಹಿಂಗೆ ಚಿಕ್ಕ ಓಡಾಡ್ತಿರಲ್ಲ ನೋಡಿ, ಅಲ್ಲೋಗಿ ಅಲ್ಲಿ ಬಂದೇ ಬಿಡ್ತು. ಈ ಥರ ನಾವು ಚಿಕ್ಕದ್ರಲ್ಲಿ ಇದ್ದಾಗ ಹಿಂಗೆ ಆಡೋದು, ಕೂರೋದು, ನಿಲ್ಲೋದು. ಈಗ ರಾಜರು ರಾಜರು ಮಕ್ಕಳೆಲ್ಲ ಹಿಂಗೆ ಆಟ ಆಡ್ತಿರ್ತಾರಲ್ವ, ಅವ್ರಿಗೆ ಎಷ್ಟು ಚೆನ್ನಾಗಿರುತ್ತೆ ಈ ಜಾಗ ಅಲ್ವಾ ಅಂತ ಈ ಥರ ಯೋಚನೆ ಮಾಡ್ಕೊಂಡು ನಾನು ವಿಡಿಯೋ ಮಾಡೋ ಅಂಥದ್ದು. ಈಗ ದೇವಸ್ಥಾನ ಮುಗಿಸ್ಕೊಂಡು ಮತ್ತೆ ಈಗ ಇನ್ನೊಂದ್ ಕಡೆ ಹೊರಡ್ತಾ ಇದೀವಿ.
ಹಿಂದೂಸ್ಥಾನವು ಎಂದು ಮರೆಯರ ಭಾರತ ರತ್ನವು ನೀನಾಗು.
ನೋಡಿ ನಮ್ಮ ಮನೆ ಮಕ್ಕಳು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಗೊತ್ತಾ ಇಬ್ರು. ಅವರಿಬ್ರು ಜೊತೆಗಿದ್ರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ಅದೇ ನೋಡೋಕ್ಕೆ ಖುಷಿ. ಆ್ಯಕ್ಚುಲಿ ವಿಪರೀತ ಸೆಕೆ ಇತ್ತು, ಬಿಸಿಲಿತ್ತು, ಹಾಗೆ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ನಾವು ಮಕ್ಕಳು ಹೊರಟು ಅಲ್ಲಿಂದ. ಇದೆಂತ ಪಾಚಿಕೊಳನರೇ, ಕಲ್ಯಾಣಿ.
ಕಲ್ಯಾಣಿ ಕಣಮ್ಮ, ಥೂ
ಓಕೆ ಓಕೆ
ಏನು ಹೇಳ್ತಿದ್ದೀನಿ.
ಕಲ್ಯಾಣಿ ನೋಡಿ, ಅಂದ್ರೆ ಮಕ್ಕಳು ಪಾಚಿ ಪಾಚಿ ಅಂತಿದ್ಬೋದು ನೋಡಿ,
ಪಾಚಿಕೊಳ
ಹ್ಞೂ
ಹಾಗಾಗಿ ಚೆನ್ನಾಗಿದೆ ನೋಡಕ್ಕೆ. ಏನ್ ನಮ್ ಚಿಕ್ಕಮ್ಮಂಗೆ ಏನ್ ಗೊತ್ತಾಯ್ತಿಲ್ಲಿ, ನೀವು
ಹ್ಞೂ
ನೀವು ಪಾಚಿ
ಪಾಚಿ ಪಾಚಿ ಅಂತಿದ್ರಲ್ಲ, ಅದಕ್ಕೆ ನಾನು ಪಾಚಿ ಅಂದೆ.
ಗಾಡ್ ವರ್ಲ್ಡ್ ಫೇಮಸ್ ಮಗಳೇ, ಬೇಲೂರು ಚೆನ್ನಕೇಶವ ದೇವಾಲಯ.
ದೇವಸ್ಥಾನ
ಬನ್ನಿ ಬನ್ನಿ, ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ.
ಹಾಂ ಕೊಡಿಲ್ಲ.
ಹಾಂ ಹಾಂ ಈಗ ಜಸ್ಟ್ ಬಂದಿರೋದು.
ಇನ್ನು ಈಗ ಬಂದಿದ್ದೀವಿ.
ಹ್ಞೂ ಅಲ್ಲೋಡಿ ಮಕ್ಕಳು ಆಟೋ ಸಾಮಾನು ಮೇಲೆ ಕಂಡು ಬಿದ್ದಿರೋದು. ಹ್ಞೂ ಬನ್ನಿ ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಬನ್ರಿ.
ಇದ್ಯಾರೋ ಯಾರೋ ಮಾರೋರೇ ಇಲ್ಲ, ಎತ್ಕೋಗಿ ಅಂತ ಇಟ್ಟಿರೋದ.
ಅಲ್ಲಿ ಯಾರು ತಗತ್ತಾರ ನೋಡೋಣ ಅಂತ ಟೆಸ್ಟ್ ಮಾಡಕ್ಕೆ ಇಟ್ಟಿರ್ತಾರೆ.
ಹ್ಞೂ ಅದೇ, ಆಮೇಲೆ ಅಲ್ಲಿ ಕ್ಯಾಮ್ರಾ ಇಟ್ಟಿರ್ತಾರೆ, ಅಲ್ಲಿ ಯಾರು ಕದೀತಾರೆ ನೋಡೋಣ ಅಂತ.
ಹಾಂ
ಗೋಪುರ ಎಲ್ಲ ಕಲ್ಲಿಂದ, ಅದಕ್ಕೆ ಬಣ್ಣ ಬಣ್ಣ ಹೊಡಿಬಾರ್ದಾಯ್ತು, ಬಣ್ಣ ಹೊಡೆದು ಹಾಳಾಗೋಯ್ತು, ಕಲ್ಲಿನ ಗುಣ ಕಳ್ಕೊಬಿಡ್ತು.
ಅಲ್ವಾ? ಹ್ಞೂ
ಓ ಇಲ್ಲಿ ನೋಡಿ ಒಳಗಡೆ ಮಗಳೇ, ಈಗ ಇದೆಲ್ಲ ಗೋಪುರ ಒಂದು ಅಂದ್ಕೊಂಡಿದ್ರ ನೀವು?
ಖುಷಿ ಆಯ್ತದ.
ಗೋಪುರ ಒಂದೇ ಅನ್ಕೊಂಡಿದ್ರ ಇಲ್ಲಿ ಟೆಂಪಲ್ಲು?
ನನ್ನ ಮಗಳನ್ನ ಆ್ಯಕ್ಚುಲಿ ಇಂಥ ಜಾಗ ಕರ್ಕೊ ಬಂದಿರಲಿಲ್ಲ.
ಫೋಟೋಸಲ್ಲೆಲ್ಲ ತೋರಿಸ್ತಾ ಇರ್ತಾರಲ್ಲ, ತುಂಬ ಮುಟ್ರೆ ಸೌಂಡ್ ಆಗುತ್ತೆ ನಿಂದು ಮೈಕು.
ಇಲ್ಲಿ ಹೋಗ್ಬೋದಾ? ಇಲ್ಲಿ ಹೌದಾ? ಹ್ಞೂ
ಇಲ್ಲಿ ನೋಡಿ ಎಲ್ಲ ಮುಟ್ಟಿ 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 ಹೆಂಗೆ ಮಾಡ, ಅದಕ್ಕೆ ಮುಟ್ಟಬಾರ್ದು ಮುಟ್ಟಬಾರ್ದು ಅನ್ನೋದು, ಮುಟ್ಟೆ ಮುಟ್ಟೆ ಸೌದೋಗಿದೆ ಎಲ್ಲ. ಹ್ಞೂ
ನೋಡಿ ನಮ್ಮ ಮನೆಯವರು ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಈ ಬಿಸಿಲಲ್ಲಿ ಯಾವಾಗಪ್ಪ ನಾವು ಒಳಗಡೆ ಹೋಗ್ತೀವಿ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಪಾಪ ಮಕ್ಕಳು ಈಗ ಫಸ್ಟ್ ಟೈಮ್ ಹೋಗಿರೋದಲ್ವ, ಅವ್ರಿಗೆ ಹೊರಗಡೆ ನೋಡೋದಷ್ಟೇ, ಇವೆಲ್ಲ ತಿಳ್ಕೊಳ್ಳೋ ಆಸಕ್ತಿ ಇರಲ್ಲ ಮಕ್ಕಳಿಗೆ. ಅಂಥದ್ರಲ್ಲಿ ಮಾ ಮಕ್ಕಳನ್ನು ಇಟ್ಕೊಂಡು ಕೂರಿಸ್ಕೊಂಡು ಅವರು ಚಕ್ಲವಲ್ಲ ಹಾಕ್ಕೊಂಡು ಕೂತ್ಕೊಂಡು ರೆಡಿ ಆಯಿತು ಸ್ಟೋರಿ ಹೇಳೋಕ್ಕೆ. ಅದೆಷ್ಟು ಮಕ್ಳಿಗೆ ತಲೆಗೆ ಹೋಯ್ತೋ ಏನೋ ಗೊತ್ತಿಲ್ಲ. ನನ್ನ ಮಗ ಬೇರೆ ಕಿರಿಕ್ ಮಾಡ್ತಾಯಿದ್ದ, ತುಂಬ ಬಿಸಿಲಿತ್ತು. ಅದೆಲ್ಲ ನೋಡ್ಕೊಂಡು ಈಗ ಹೊರಗೆ ಒಳಗೆ ಹೋಗ್ತಿದ್ದಾಗನೇ ಎಷ್ಟು ತಂಪಾಗ್ತೈತೆ ಗೊತ್ತಾ. ಕಲ್ಲಿದ್ದ ಕಡೆ ಆ್ಯಕ್ಚುಲಿ ತುಂಬ ಬಿಸಿ ಸೆಕೆ ಅಂತ ಹೇಳ್ತೀವಿ, ಅದೇ ಕಲ್ಲಿ ಒಳಗಡೆ ಹೋದರೆ ಎಷ್ಟು ತಣ್ಣಗೆ ಇರುತ್ತೆ ಅಂದರೆ ಹೇಳತೀರ್ದು. ಆ ಬಿಸಿಗೂ ಹೊರಗಡೆ ಆ ಬಿಸಿ ಧಗೆಗೂ ಒಳಗಡೆ ಹೋದಾಗ ಆ ತಂಪಿಗೂ ತುಂಬಾ ಖುಷಿಯಾಗುತ್ತೆ ನಮಗೆ.
ಏನು ತಪ್ಪು, ಹೊರಗಡೆ ನೋಡ್ರೆ ನಿಲ್ಲಕ್ಕಾಗ್ತಿರಲಿಲ್ಲ ಬಿಸಿಲು, ಇಲ್ಲಿ ಒಳಗೆ ಏನು ತಂಪು.
ನಿಲ್ಲಕ್ಕೆ ಆಗ್ತಿಲ್ಲ. ನೆಲ ನೋಡಿ ಎಷ್ಟು ನಯಸ್ಸಾಗಿದೆ.
ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಗಾಳಿ ಬರ್ತಾ ಇದೆ, ಒಳ್ಳೆ ಫ್ಯಾನಲ್ಲಿ ಗಾಳಿ ಬಂದಂಗೆ, ಯಾವ ಫ್ಯಾನು ಇಲ್ಲ, ಫ್ಯಾನಲ್ಲಿ ಬಂದಂಗೆ.
ನನ್ನ ಮಗಳು. ಹ್ಞೂ ಏಯ್ ಚಿಕ್ಕಮ್ಮ ಆಚೆಯಿಂದ ಹೇಳಿ ಬರೇ.
ಇಳಿರಿ ಕೆಳಗೆ, ಇಳಿರಿ ಕೆಳಗೆ, ಇಳಿರಿ ಕೆಳಗೆ.
ಅಪ್ಪಾ ದೇವ್ರೆ, ನಿನಗೆ ಅವತ್ತು
ಹಿರಣ್ಯಕಶಿಪುದು ಒಂದು ಸೋಳು ಇರಲಿಲ್ವ ಮಗಳೇ ನಾನು? ಉಗ್ರ ನರಸಿಂಹ, ಉಗ್ರ ನರಸಿಂಹ ಬಂದು ಹಿರಣ್ಯಕಶಿಪು ಹೊಟ್ಟೆ ಬಗ್ಗಿಯೋದು ಸ್ಟೋರಿ ಹೇಳಿರ್ಲಿಲ್ವಾ?
ಅದು
ಅಲ್ಲಿದೆ ನೋಡಿ, ಅಲ್ಲಿ ಕಲ್ಲಲ್ಲಿ ಕೆತ್ತಿರೋದೊಂದು ಮಧ್ಯದಲ್ಲಿ ಹಿರಣ್ಯಕಶಿಪು.
ಓಕೆ, ದೇವ್ರ ದರ್ಶನ ಆಯಿತು, ಖುಷಿ ಆಯಿತು. ಹಾಗೆ ದೇವ್ರು ನಮಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ.
ನನಗಂತೂ ಈ ಕಪಿ ಮಕ್ಳು ಕರ್ಕೊಂಡೋಗಿ ಸಾಕು ಸಾಕಾಗೋಗಿದೆ ನೋಡ್ಕೊಳ್ಳೋದ್ರೊಳಗೆ. ಏನ್ ಗೊತ್ತಂಗಿಲ್ಲ, ಕೆಳಗೆ ಕೂತ್ಕೊಳ್ರು.
ಓ ಈ ಕಪಿಗಳು ಇವ್ರನ್ನೆಲ್ಲ ಕ ನೋಡಿ, ಯಾವ ಮಕ್ಳು ಹಿಂಗೆ ಆಡಲ್ವಲ್ಲಮ್ಮ, ಇವ್ರು ಒಬ್ಬರೇ ಹಿಂಗೆ ಆಡೋದು.
ಹ್ಞೂ ಯಾರು ಹಿಂಗೆ ಆಡ್ತಿಲ್ಲ, ಬಂದ್ರು ಅಲ್ಲಿ ಕೂತ್ಕೊಳ್ಳಿ.
ಇವ್ರು ಇವರು ಬಿಟ್ಟರೆ ದೇವ್ ಚನ್ನಕೇಶವನ್ ದೇವ್ ವಿಗ್ರಹದ ಮೇಲೆ ಹೋಗಿ ಕೂತ್ಕೋತಾರೆ ಕಣೆ ಅವರು.
ಮೇಲೆ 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 ಮೇಲೆ
ಈ ಜಾಗ ಗೊತ್ತಾ ನಿಂಗೆ ಯಾವುದು ಅಂತ? ಈಗ ಮಾಡ್ತಾ ಇದು ನೀವು ವಿಷ್ಣುವರ್ಧನ್ ಅವರು ಸಾಂಗೆಲ್ಲ ನೋಡಿದ್ಯಲ್ಲ, ಇದೇ ಜಾಗದಲ್ಲಿ ಕುಣಿಸ್ತಿದ್ದಿದ್ದು ಅವ್ರನ್ನ.
ಯಾವ್ದಲ್ಲಿ ಅಲ್ಲಿ ಹೋಗ್ಬಿಡೋಣ ಅಲ್ಲಿಗೆ, ಬನ್ನಿ ಫಸ್ಟ್ ಅಲ್ಲಿ.
ಹಾಂ, ಇಲ್ಲಿ ಇಲ್ಲಿ ಈ ಜಾಗದಲ್ಲಿ ಕುಣಿತಿರ್ಲಿಲ್ವಾ?
ಓ ಹೋ ಹೋ ಹ್ಞೂ ಹ್ಞೂ ಮೆಲ್ಲೆ ಹಿಂದೆ ಬಿದ್ದುಬಿಟ್ಟಿದ.
ಇದೇ ಜಾಗದಲ್ಲಿ ಕುಣಿಸ್ತಿದ್ದಿದ್ದು ಎಲ್ಲರೂ ಬಂದು. ನೀನು ನಿಂತಿದ್ಯಲ್ಲ ಇದೇ ಜಾಗದಲ್ಲಿ ಬಂದು ಈ ಜಾಗದಲ್ಲಿ ಹಿಂಗೆ ಡ್ಯಾನ್ಸ್ ಮಾಡಿಸೋರು.
ಹ್ಞೂ ಹ್ಞೂ ಅಲ್ಲಿ ಏನೇನೋ ಮುಟ್ಬಾರ್ದು.
ಅಲ್ಲ ಇಲ್ಲೇ ಪರವಾಗಿಲ್ಲ, ಇದ್ದಿದ್ರಲ್ಲಿ ವೀಡಿಯೋ ಮಾಡೋಕೆ ಬಿಡ್ತವ್ರೆ.
ಹಾಂ
ನಮ್ಮ ಕರ್ನಾಟಕದಲ್ಲಿ ಬೇರೆ ಜಾಗಕ್ಕೆ ಹೋದ್ರೆ ವೀಡಿಯೋ ಮಾಡೋಕೆ ಬಿಡಲ್ಲ, ಇಷ್ಟನ್ನು ಮಾಡೋಕೆ ಬಿಡಲ್ಲ.
ಹಾಂ ಸಖತ್ತಾಗಿದೆ ಮಾತ್ರ, ಹೊರಗಡೆಯಿಂದ ಕಾಣಿಸೋದೇ ಇಲ್ಲ ಇಷ್ಟು ದೊಡ್ಡದು ಅಂತ.
ಹ್ಞೂ ಹೌದು.
ಇನ್ನೊಂದೇನು ಗೊತ್ತಾ, ಈ ಸಣ್ಣ ಮಕ್ಳು ಕರ್ಕೊಬಂದು ನಾವು ಕೇಳ್ಬೋದು ಹಿಂಗೆ ಅಂತ ಕಷ್ಟದಲ್ಲಿ ಕೇಳಿಸ್ಕೊಂತೀವಿ, ಬಟ್ ನಮಗೆ ಇಂಟ್ರೆಸ್ಟ್ ಇರಬೇಕು, ಆಸಕ್ತಿ ಇರಬೇಕು.
ಹ್ಞೂ
ಆಸಕ್ತಿ ಇದ್ದಾಗ ಇದೆಲ್ಲ ನೋಡೋಕ್ಕೆ ಚಂದ.
ಹ್ಞೂ ಅದ ಅಪ್ಪಾಜಿ
ಎಲ್ಲಿ ಕೂತಿದ್ಯೋ?
ಚಿಕ್ಕ ಹಿಂಗೆ ಇಟ್ಕೊ, ಎರಡು ಕೈ ಒಂದು, ಎರಡು ಕೈ ಹಿಂಗೆ ಇಟ್ಕೊ,
ತಣ್ಣಗೆ ಚೆನ್ನಾಗೈತೆ ಅಪ್ಪಾಜಿ.
ನಾನು ಇಟ್ಕೊಂತೀನಿ ಬಿಡು ಕೊಡಿ.
ಅಪ್ಪಾಜಿ
ಅವಳೊಂದು ಕೈ ನೀನೊಂದು ಕೈ, ಹಾಂ ಇಟ್ಕೊಳ್ಳಿ.
ಅಯ್ಯೋ, ನಿಂಗೂ ಓಡಾಡ್ತಿದ್ಯಾ ನೀನು?
ಅಯ್ಯಪ್ಪ, ತಣ್ಣಗೆ ಕುತ್ಕೊಳ್ಳೋಕೆ ಚೆನ್ನಾಗೈತು ಮಗನೇ. ಹ್ಞೂ ಒಂದು ಆ ಎರಡು ಇಡಿ ಮಗನಿ, ಇಡಿ ಹೆಜ್ಜೆ ಇಡಿ ಹೆಜ್ಜೆ ಎತ್ತಿ ಎತ್ತಿಡಿ ಎತ್ತಿ.
ಎದ್ದ ಕಾಲಿಟ್ಟ ನನ್ನ ಮಗ, ಕಾಲಿಟ್ಟ. ರೀ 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 ಕೈ ಇಷ್ಟಾಗುತ್ತೆ ಕೋಳಿದು ಪುಕ್ಕ ಇದು ಮಾಡ್ತೀವಲ್ಲ.
ಹ್ಞೂ ಹೆಂಗೆ ನಿಂತ
ಒನ್ ಟು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಅಲ್ಲಿ ಹತ್ತುತ್ತಾ ಇದೆ ನೋಡಿ, ಇಲ್ಲೊಂದು ಹತ್ತುತ್ತಾ ಇರೋದ ಬಿಸಿಲು ಕಾಯ್ಸೋಕ್ಕೆ.
ಹಾಂ, ಓ ಕಟ್ಟೆ ಮೇಲೆ ಎಷ್ಟಿದಾವೆ?
ಹೂ ಅದನ್ನೇ ನೋಡಿದ್ ನೀನು ಇಲ್ಲಿ ನೋಡ್ದ, ನೀನು ಇದು ಅನ್ಕೊಂಡ, ನಾನು ಅದನ್ನೇ ತೋರಿಸಿದ್ದು.
ಅಲ್ಲ ಹತ್ತುತ್ತಿರೋದೊಂದು ನೋಡಿದೆ, ಬಟ್ ಅಲ್ಲಿ ಸಾಲಲ್ಲಿ ಫುಲ್ ಇದಾವೆ. ಆಮೆ ಅವರೇ ಬಿಟ್ಟಿದ್ದಾರಾ ಇಲ್ಲ ಅವಾಗ ಬಂದಿರೋದ?
ಸಖತ್ತಿದಾವೆ ಆಲೆ. ಇಲ್ಲ ಬಿಟ್ಟಿರೋದು, ಅವಾಗ ಹೆಂಗೆ ಬರ್ತವೆ? ಸಖತ್ತಾಗಿದೆ ಮಾತ್ರ.
ಎಷ್ಟು ಚೆನ್ನಾಗಿರುತ್ತಲ್ವ, ಇಲ್ಲೇ ಬಂದು ಹಿಂಗೆ ಸ್ನಾನ ಮಾಡ್ಕೊಂಡು ಹಿಂಗೆ ಆಟ ಆಡ್ಕೊಂಡು ಮೈ ಕಾಯಿಸ್ಕೊಂಡು ಹೋಗೋದು.
ಹ್ಞೂ ಹ್ಞೂ ಅಲ್ಲಿ ಕಂಬ ಐತಲ್ಲ, ಕಂಬದ ಹತ್ರಕ್ಕೆ ಹೋಗಂಗೆ ಬನ್ನಿ. ಅದ್ರದ್ದು ಸ್ಪೆಷಾಲಿಟಿ ಕೇಳ್ಬಿಟ್ರೆ ಶಾಕಾಗಿ ಬೆಚ್ಚಿ ಬಿದ್ದು ಅಲ್ಲಿ ನಿಲ್ಸೋರಲ್ಲಿ.
ಯಾಕಮ್ಮ? ಹಾಂ ಹಾಂ ಗೊತ್ತು ನನಗೆ.
ನೀವು ನಿಂತ್ಕೊಂಡಿದ್ದೀರ ಅಂದರೆ ಕೆಳಗೀಗ ನಿಮ್ಮ ಕಾಲು ಕೆಳಗೆ ಕರ್ಚಿಪ್ ಹಾಕಿದ್ರೆ ಹಿಂಗೆ ಎಳೆದ್ರೆ ಬರುತ್ತಾ? ಮತ್ತು ಆ ಕಂಬದ ಕೆಳಗೆ ಬರುತ್ತೆ ಅಂದರೆ ಇನ್ನು ಅದ್ರ ಮೇಲೆ ನಿಂತಿದೆ ಅದು, ಯಾವ ಬ್ಯಾಲೆನ್ಸಲ್ಲಿ ನಿಂತಿದೆ ಅಂತ ಯೋಚನೆ ಮಾಡಬೇಕು. ಹಾಂ, ದೂಕಿದ್ರೆ ಬಿದೋಗಕ್ಕೆ ಅದೇ ನಿಂತ್ಕೆಟ್ಟೋಯ್ತಾ? ಈ ತೌಸಂಡ್ ತ್ರೀ ಹಂಡ್ರೆಡ್ ಇಯರ್ಸ್ ಆದರೂ ಬಿದೋಗಿಲ್ಲ, ಈಗ ನೀವು ದೂಕಿದ್ರೆ ಬಿದೋಗ್ಬಿಡುತ್ತಾ?
ಹಂಗಾಗದು.
ತಾಯಿಗೆ ಮಕ್ಕಳದೇ ಪ್ರಪಂಚ ಅನ್ನೋದಕ್ಕೆ ಇಷ್ಟು ಎಕ್ಸ್ಪ್ಲೋರ್ ಮಾಡೋದ್ರಕ್ಕಿಂತ ಅವ್ನಿಗೆ ಹೊಟ್ಟೆ ತುಂಬಿಸಿದ್ರೆ ಸಾಕು ಅಂತ ಇವ್ರು ಆಗೋಗಿದೆ ಈಗ.
ಹಾಂ ಹ್ಞೂ ಹಾಂ
ಹಾಂ, ಕಿರ್ಚಾಡ್ತಾವ ನಾನು. ಸರಿ ನಡೀರಿ ಹೋಗೋಣ.
ಹೋಗೋಣ ಮಗಳು ಇದೆ ಮಗಳು ಖುಷಿ ಆಯ್ತಾ ಮನೇನಿ ಚಿಕ್ಕಮ್ಮ?
ನೋಡಿ ಇದೆ ಬೇಲೂರು ಹಳೆಬೀಡು. ನೋಡಿದ್ರಾ? ಇಷ್ಟು ಖುಷಿ ಆಯ್ತಾ ಮಕ್ಕಳುಗಳಿಗೆ?
ಬನ್ನಿ, ನಾವು ಕಾರ್ ಹತ್ರ ಇರ್ತೀವಿ ಬನ್ನಿ.
ಹಾಂ ಬನ್ನಿ ಹೋಗೋಣ.
ಹಾಂ ಹೋಗಿ ಓಡಾಡ್ಕೊ ಬನ್ನಿ, ಓಡಾಡ್ಕೊಂಡು ಬನ್ನಿ, ನಾವು ಕಾರ್ ಹತ್ರ ಇರ್ತೀವಿ ಅಲ್ಲಿ ಗೇಟ್ ಹತ್ರ.
ಇಲ್ಲೇ ರೀ, ಓಡಾಡ್ಕೊಂಡು ಸುತ್ತಾಡ್ಕೊಂಡ್ ಬನ್ನಿ, ನಾವು ಬರ್ತೀವಿ, ಹೋಗಿರ್ತೀವಿ ನಾವು.
ಹಾಂ, ಆ್ಯಕ್ಚುಲಿ ನಮ್ಮ ಚಿಕ್ಕವಂಗೆ ಇಲ್ಲಿ ತಿನ್ನೋಕೆ ಇಷ್ಟ ಇರಲಿಲ್ಲ. ನಮ್ಮ ನನ್ನ ಮಗಳಿಗೆ ಇಲ್ಲಿ ತಿನ್ನಬೇಕು ಅಂತ ಆಸೆ ಆಯಿತು. ಅವಳಿಗೊಂದು ಕಡೆ ಇವಳಿಗೊಂದು ಕಡೆ ಹಾಗೆ ಮಾಡಿ ನನ್ನ ಮಗಳು ಇಲ್ಲಿ ತಿನ್ನೋಣ ಫಸ್ಟ್ ಕರ್ಕೊಂಡು ಬಂದು. ಬಟ್ ನಾವು ಈ ಫಸ್ಟ್ ಇಲ್ಲೆಲ್ಲ ತಿನ್ನುವಾಗ ಈ ಐಸ್ ಕ್ರೀಮು ನಾನು ಐದು ರೂಪಾಯಿಯಿಂದ ತಿಂದಿರೋದು, ಐದು ರೂಪಾಯಿ, ಇವಾಗ ಒಂದು ಹತ್ತು ರೂಪಾಯಿ ಆಗಿರುತ್ತೆ ಅಂತ ಅಂದ್ಕೊಂಡೆ. ನೋಡಿದ್ರೆ ಇಲ್ಲೂ ಮೂವತ್ತು ರೂಪಾಯಿ, ಅಲ್ಲೂ ಮೂವತ್ತು ರೂಪಾಯಿ. ನನ್ನ ಮಗಳಿಗೆ ಕೊಡಿಸ್ಕೊಂಡು ಈಗ ನಮ್ಮ ಚಿಕ್ಕವನ್ನ ಕೊಡ್ಸೋಕ್ಕೆ ಅಂತ ಕರ್ಕೊಬಂದು ಇಲ್ಲಿಗೆ. ಆ್ಯಕ್ಚುಲಿ ನನ್ನ ಮಗಳಿಗೆ ಆ ಐಸ್ ಕ್ರೀಮ್ ಇಷ್ಟ ಆಗಲಿಲ್ಲ ಅದು ತೊಗೊಂಡಿದ್ದು, ಹಾಗಾಗಿ ಇಲ್ಲಿ ತೊಗೊಂಡ್ಲು. ಇಲ್ಲಿ ತೊಗೊಂಡ್ಮೇಲೆ ಅದು ಓಪನ್ ಮಾಡಿದ್ಮೇಲೆ ನಂಗೆ ಈ ಕಲರ್ ಬೇಡ ಆ ಕಲರ್ ಬೇಕು ಅಂತ ಅವರಪ್ಪಂಗೆ ಆಲ್ರೆಡಿ ಸಿಟ್ಟು ಬಂದೋಗಿತ್ತು. ಹಾಗೆ ತಿನ್ಕೊಳ್ಳೆ ಮಗಳು ಅಂತ ಅಂದೆ, ಪಾಪ ತಿನ್ಕೊಳ್ತಾ ಇದ್ದೆ ಅದನ್ನೇ. ನೋಡಿ ನನ್ನ ಮಗಂಗೂ ಪಾಪ ಶೆಕೆ ಜಾಸ್ತಿಯಾಗಿ ನಾವು ಏನು ತಿಂತೀವಿ ಆ ಮಾಡುತ್ತೆ. ಅದ್ರಲ್ಲಿ ಒಂಚೂರು ಟೇಸ್ಟ್ ಕೊಟ್ಟೆ, ಅದು ಖುಷಿಯಾಗಿ ಕೊಡು ಕೊಡು ಅಂತ ನಮಗೆ ಮಾತಾಡೋಕ್ಕೂ ಬಿಡ್ತಿಲ್ಲ ನಿಂತ್ಕೊಂಡು.
ಸಾಕು ಇದು ಡ್ಯಾಡಿಗೆ, ಡ್ಯಾಡಿಗೆ ಇದು
ಕೊಡು ಕೊಡ ಒಂಚೂರು ಕೊಡು. ಏನು ಸಿಗ್ಗಿ
ಬಿಸಿಲಲ್ವಾ ಏನಾಗಲ್ಲ, ಬರೀ ಮುಚ್ಚೋದಷ್ಟೇ. ಹ್ಞೂ ಅದೇನೆ ಜಬ್ಬವಾ? ಕ ಎಂತ ಕಾಯಿ ಚುಪ್ಪ?
ಕನ್ನಡನ ಹಿಂದಿನ?
ಕನ್ನಡ
ಕನ್ನಡ. ಇದು ಮೊಸರು ಮಜ್ಜಿಗೆ ಉಪ್ಪಿನಕಾಯಿ ಕಲ್ಮರ್ಗೆಪ್ಪ ಇದು ಸಾಂಬಾರು ಮಾಡೋದು.
ಚಿಕ್ಕವ ತಲೆ ಮೇಲೆ ಬೀಳಿಸ್ತಾರೆ ಬೈಚೆ.
ಓ ಖಾರ ಹರಿಯದ, ಖಾರ ಹರಿಯದ ಇವು.
ಅಲ್ಲ
ಇವು ಎಲ್ಲ ಹಾಕಿಡವು, ಮಜ್ಜಿಗೆ ಮೊಸರೆಲ್ಲ ಹಾಕಿಡೋದು, ಹಾಕಿ ಒಲೆ ಮೇಲೆ ಇಟ್ಟು ಕುದಿಸಿಡೋದು.
ಹೌದಾ?
ಒಲೆ ಮೇಲೆ ಕುದಿಸ್ಬೋದಾ? ಮಜ್ಜಿಗೆ ಮೊಸರು ಯಾರು ಹಾಕಿ ಕುದಿಸ್ತಾರ?
ಅದಲ್ಲಪ್ಪ, ಸಾಂಬಾರು ಏನಾರು ಉಳಿತೈತಲ್ಲ ಹಾಕಿರ್ತೀವಲ್ಲ, ಅವಾಗ ಹಾಕಿ ಕುದಿಸಿಟ್ರೆ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಗಟ್ಟಿ ಒಳ್ಳೆ ಚೆನ್ನಾಗಿರುತ್ತೆ ಗಟ್ಟಿ.
ಆ
ನೋಡಿ ಇಲ್ಲಿ ಕಲ್ಲಿಗೆ ಏನು ಚೆನ್ನಾಗಿ ಡಿಸೈನ್ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ತುಂಬ ಕಡೆ ಈ ಥರ ಇಟ್ಕೊಂಡು ಸೇಲ್ ಮಾಡ್ತಾಯಿದ್ರು. ಪಾಪ ಅವ್ರು ಎಷ್ಟು ಕಷ್ಟಪಡ್ತಾರೆ, ನಮಗೆ ಗೊತ್ತಾಗಲ್ಲ, ಕಡಿಮೆ ಮಾಡಿ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳ್ತೀವಿ, ಅದ್ರ ಮೇಲೆ ಅವರಿಗೆ ಗೊತ್ತು.
ಇಬ್ಬರಿಂದ ಒಂದೊಂದು ತಗೋಬೇಕು, ಎರಡು ಒಂದೇ ಒಂದು.
ಅಲ್ಲ ಇಷ್ಟು ದೊಡ್ಡವಾಗ ಆಟ ಸಾಮಾನು ಅಂತವಲ್ಲ.
ಎಷ್ಟು ದೊಡ್ಡವ್ರಿ, ಏನೋ ಐಟು ಬಿಟ್ಟರೆ ನನ್ನಂಗೆ ಅವರಷ್ಟೇ. ಆದ್ರೆ ಮಕ್ಳು ಚಿಕ್ಕವ್ತಾನೆ.
ಹ್ಞೂ
ಅಯ್ಯೋ ನೋಡಿ ಒಂದೊಂದು ಒಂದೊಂದು ಮುತ್ತುಗಳು ಹೆಂಗ್ ಹೋಗ್ತದವೆ.
ಹಂಗಲ್ಲ ಕೊಡಮಲ್ಲಿ.
ಚಿಕ್ಕವಂಗೆ ಬಗ್ಗೆ ಹಾಕೊಳಕ್ಕೂ ಆಯ್ತಾ ಅಲ್ವಾ?
ಹ್ಞೂ
ಹಾಂ, ಬೈ ಬಾಡಿನೇ ಬಗ್ತಾ ಇಲ್ವಾ? ಹಂಗಾಗೋಯ್ತಾ ಚಿಕ್ಕವ್ವ?
ಆಕೆ ಕಾಲು ನೂಕ್ಬೇಕು, ಬರೀ ಹಿಂದ್ಗಡೆ ಎತ್ತಿ ಇಟ್ಕೊಂಡ್ರಾಗಲ್ಲ. ನೂಕಂಗೆ
ಹ್ಞೂ
ಹ್ಞೂ ಹಂಗೆ ಹಾಕು, ಹಂಗೆ ಇಟ್ಕೊಂಡು ಹೇಳಿ.
ಹೇಳಿರಿ ಹಿಂದ್ಗಡೆ ಬಿಡವ, ಇಲ್ಲಿ ಇಟ್ಕೊಳ್ಳ ಮೇಲೆ ನಾನು ಹಾಕ್ತೀನಿ.
ಅಯ್ಯಬ್ಬ, ಮುಂದಕ್ಕೆ ನೂಕು ಚಿಕ್ಕವ್ವ, ಬರೀ ಎತ್ತಿದ್ರೆ ಆಗಲ್ಲ. ಬಗ್ಗ ಹಾಕೊಳಕ್ಕಾಗ್ದ ಅಳ್ತಾ ನೋಡಿ. ನಮ್ಮ ಚಿಕ್ಕವಂಗೆ ಶೂ ಹಾಕೊಳಕ್ಕಾಗ್ತಾ ಇಲ್ಲ ಬಗ್ಗಿ. ಅಲ್ಲಿಂದ ಮನೆಯಿಂದ ಬೇಡ ಚಪ್ಪಲ್ ಹಾಕೊಳ್ಳಿ ಅಂದ್ರೂ ಕೇಳಿಲ್ಲ, ಇಲ್ಲಾಂದ್ರೆ ನಂಗೆ ಶೂ ಬೇಕೇ ಬೇಕು ಅಂತ ಬಂತು, ಇಲ್ಲ ಹಾಕೊಳಕ್ಕಾಗ್ತಾ ಇಲ್ಲ ಅವಳಿಗೆ.
ಅಯ್ಯೋ,
ಇವ್ರ ಅಮ್ಮಂದು ಹಾಕ್ಬೇಕು ಚಪ್ಪಲು ಶೂಸ್ ಈಗ ಈಗಲೇ ಇವಳಿಗೆ.
ಹ್ಞೂ
ನಿಮ್ದು ಆಗ್ಬೇಕು, ನಿಮ್ದು.
ಹ್ಞೂ
ಮಕ್ಕಳುಗಳು ಡ್ಯಾಮ್ ನೋಡಿದಿರಾ? ಹಾಂ, ಡ್ಯಾಮ್ ಹೆಂಗಿರುತ್ತೆ ನೋಡಿದಿರಾ? ಹಿಡ್ಕೊಳ್ಳ ಮೇಲೆ.
ಜಗ್ ಫಾಲ್ಸ್, ಜಗ್ ಫಾಲ್ಸ್
ಡ್ಯಾಮ್ ಯಾಕೆ ಕಟ್ಟೋದು ಗೊತ್ತಾ ನಿಮಗೆ?
ರೀ ಪಾಪನ ಹಿಡ್ಕೊಳ್ರಿ, ಏನೆಲ್ಲ ನನಗೆ ಕೊಟ್ಬಿಟ್ಟು.
ವಾಟರ್ ಸ್ಲೈಡ್ ಹಂಗೆ, ದೊಡ್ಡ ವಾಟರ್ ಸ್ಲೈಡ್ ಹಂಗೆ,
ಹಾಂ,
ಅಯ್ಯೋ, ನಾನು ಕೂದಲೆಲ್ಲ ಕಿತ್ತಾಕ್ದೆ.
ದೊಡ್ಡ ವಾಟರ್ ಸ್ಲೈಡ್ ಡ್ಯಾಡಿ.
ಅಲ್ಲ ಹೋಗ್ಬೋದಾ ಇಲ್ಲಿ ಒಳಗೆ? ಒಳಗೆ ಎಂಟ್ರಿ ಬರೀ ನೋಡೋದಷ್ಟೇನಾ? ನೋಡಿದ್ರೆ ಮಗಳೇ ಡ್ಯಾಮ್ ಹೆಂಗಿರುತ್ತೆ ಅಂತ. ಯಾಕೆ ಗೊತ್ತಾ? ಹರಿತಾ ಇರುತ್ತೆ ನೋಡಿ ನದಿನ ಮಗಳೇ. ಇಲ್ಲಿ ಅಗ್ರಿಕಲ್ಚರ್ ಮಾಡೋದಕ್ಕೆ ಅಂದ್ಬಿಟ್ಟು ಕಣೆ ಕಟ್ಟು ನಿಂಗೆ ಕಟ್ಬಿಟ್ಟು ನೀರು ನಿಲ್ಲಿಸ್ಕೊಳ್ಳೋದು.
ಅಂದರೆ ಇದೊಂಥರ ದೊಡ್ಡ ಟ್ಯಾಂಕ್ ಇದ್ದಂಗೆ ಮಗಳೇ.
ಗೊತ್ತಾಯ್ತಾ ಸಮೃದ್ಧಿ? ಈಗ ಏನು ಅರ್ಥ ಮಾಡ್ಕೊಂಡ್ರೆ ಹೇಳಿ ನೋಡೋಣ.
ಇದು ದೊಡ್ಡ ದೊಡ್ಡ ಟ್ಯಾಂಕ್ ಇದ್ದಂಗೆ.
ಹಾಂ,
ಅಷ್ಟೇನಾ?
ಅಗ್ರಿಕಲ್ಚರ್ ಅಲ್ಲಿಂದ ನೀರ್ ಬರುತ್ತೆ.
ಅದಕ್ಕೆ ಮಕ್ಳಿಗೆ ಅರ್ಥ ಆಗೋ ರೀತಿಲಿ ಹೇಳ್ಬೇಕು.
ಅದನ್ನೇ ಹೇಳಿದ್ದು, ಇನ್ನೆಂಥದ್ದು
ಹಾಂ,
ಒಳಗಡೆ ಫಿಶ್ ಏನಾರು ಇದಾವ?
ಏನೇನೋ ಇರ್ತದೆ.
ಇರುತ್ತೆ, ಫಿಶ್ ಇರುತ್ತೆ, ಜಲಚರಗಳಿರ್ತವೆ. ಹಿಂದ್ಗಡೆ ಬಂದವ್ರಿಗೆ ಅಲ್ಲಿ ನೋಡಿ, ಇಲ್ಲಿ ಬೋಟಿಂಗ್ ಆಗ್ತಾ ಇದೆ. ಅಲ್ಲಿ ಬೋಟಿಂಗಿಗೆ ಪಾಪು ಇಟ್ಕೊಂಡು ಹೆಂಗೆ
ಹೋಗೋಣ ಡ್ಯಾಡಿ ಬೋಟಿಂಗಿಗೆ.
ಓ, ಬೋಟಿಂಗಿಗೆ ಒಂದು ಕಿಲೋಮೀಟ್ರ್ ಅಂತ ಹೇಳಿರೋದು.
ಹೋಗ್ತೀರಾ? ಹ್ಞೂ, ಬೋಟಿಂಗಿಗೆ ಒಂದು ಕಿಲೋಮೀಟ್ರು ತುಂಬಿದೆ ಈಗ.
ಇಲ್ಲಿ ನೋಡಿ, ಇವಳನ್ನ ತೋರಿಸಿ.
ಹಾಂ,
ಏನವ
ಇಷ್ಟೇ ಡ್ಯಾಮ್ ಅಂದ್ರೆ
ನೀನು ಹೆಂಗ್ ಅನ್ಕೊಂಡಿದ್ದೆ ಹೇಳಿ?
ಓ ಇನ್ನೇನು ಅನ್ಕೊಂಡಿದ್ರವ ಡ್ಯಾಮ್ ಅಂದರೆ?
ಡ್ಯಾಮ್ ಅಂದ್ರೆ ಹೆಂಗ್ ಅನ್ಕೊಂಡಿದ್ರಿ ನೀವಿಬ್ರು ಹೇಳಿ?
ನಾನು ಹಿಂಗೆ ಬೀಳ್ತಾ ಇಟ್ಕೊಂಡ್ಕೊಂಡು
ಹಾಂ, ಅದು ಆ ಕಡೆ ಬೀಳೋದು. ಈ ಡೋರ್ ತೆಗೆದ್ರೆ ಆ ಕಡೆ ಬೀಳೋದು. ಬನ್ನಿ ತೋರಿಸ್ತೀವಿ ಆ ಕಡೆ.
ಹಾಂ, ಈ ನೋಡು ಮಗಳೇ, ಇದೆ
ನೋಡಿದ ಈಗ ಚಿಕ್ಕದಾಗಿ ಒಂದು ಚಿಕ್ಕದಾಗಿ ಒಂದು ಚೂರು ಎಲ್ಲೋ ಲೀಕ್ ಆಗಿ ಹರಿತಾ ಇರುತ್ತಲ್ಲ, ಆ ಥರ ನೀರು ಹರಿತಾ ಇದೆ.
ಇದು ಲೀಕ್ ಆಗ್ತಾ ಇರೋದು ಮಗಳೇ ಇದು.
ಲೀಕೆಲ್ಲ ಒಂದು ಚೂರು ಬಿಟ್ಬಿಟ್ಟಿರ್ತಾರೆ.
ಹ್ಞೂ, ಅಂದ್ರೆ ಮಕ್ಳಿಗೆ ಅರ್ಥ ಆಗೋ ರೀತಿಲಿ ಹೇಳ್ಬೇಕು.
ಹ್ಞೂ, ಸೋರ್ ಹೋಗ್ತಾ ಇರೋದಷ್ಟೇ, ಓಪನ್ ಮಾಡಿರೋದಲ್ಲ ಮಗಳೇ. ನೋಡಿ,
ಕ್ಕಿಂತ ಇದೇ ಚೆನ್ನಾಗಿದೆ ನೋಡಕ್ಕಲ್ವಾ? ಅಲ್ಲಿ ಏ ಚಿಕ್ಕಮ್ಮ, ಹೊಡೆದು ಬಿಡ್ತೀನಿ ನಾನು.
ಹ್ಞೂ, ಉಯ್ ಬಾವಿ ಗೀವಿಗಿರೋ ನೋಡ್ತೀವಿ, ಬಾವಿನ ತೊಟ್ಟಿನೇ ಇದು.
ಹೋಗ್ರು ನೋಡಕ್ ಹೋಗ, ಆ ಕಡೆ ಮುಗ್ರಿಸ್ ಬಿದ್ರೆ ಏನ್ ಮಾಡ್ತೀಯಾ?
ಉಯ್ ಬಾವಿ ಕಣಮ್ಮ. ಇಲ್ಲ ಇಲ್ಲ ಇಲ್ಲ, ಈ ಸ್ಮಶಾನನ ಅಂತ ಇದು.
ಬಾವಿನಾ? ಹಾಂ ಹಾಂ, ಇರ್ಲಿ
ಇದು
ಸ್ಮಶಾನ
ಬಿಡಿ, ಈ ಕಡೆ ಬನ್ನಿ. ಪಾಪು ಇದ್ದಾನೆ ರೀ. ಅದು ನೋಡಿದ್ರೆ ಅದ್ರೊಳಗೆ ಹೋಗಿ ಎದ್ದೆದ್ದು ಕುಣಿಯೋಣ ಅನಿಸ್ತಾ ಇರುತ್ತೆ, ಎಷ್ಟು ತಣ್ಣಗಾಗುತ್ತೆ ಅನ್ಸುತ್ತೆ.
ಅಲ್ವಾ?
ಅಲ್ಲಿ ನೋಡಿ ಮಗಳೇ, ನೀನು ಹೇಳ್ದಲ್ಲ ಮೇಲಿಂದ ಹರಿಯೋದಂತ, ಆ ಡೋರ್ ಓಪನ್ ಮಾಡಿಲ್ಲ, ಮಾಡಿದ್ರೆ ಹಿಂಗೆ ಹರಿಯುತ್ತೆ, ದುಗ್ಗು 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 ಅಂತ ಬೀಳುತ್ತೆ.
ನೀರು ಡೋರು ಮೇಲಿಂದ ಹರಿಯೋದು ಅಲ್ಲಿ.
ಇದೇನಾ?
ಆಯಿತಾ? ಡ್ಯಾಮ್ ಅಂದರೆ ಕಲ್ಪನೆ ಪರಿಕಲ್ಪನೆ ಅರ್ಥ ಆಯ್ತಾ ನಿಮಗೆ? ಡ್ಯಾಮ್ ಅಂದರೆ ಏನು ಅಂತ, ಯಾಕೆ ಡ್ಯಾಮ್ ಕಟ್ತಾರೆ ಅಂತ ಗೊತ್ತಾಯ್ತಾ? ವಿಶ್ವೇಶ್ವರಯ್ಯ ಇವರೆಲ್ಲ ಈಗ ಇದೇ ಥರ ಡ್ಯಾಮ್ ಕಟ್ಟಿ ಹಾಂ ಎಲ್ಲರಿಗೂ ಹೆಲ್ಪ್ ಮಾಡಿದ್ರು. ನೀವೇನಾಗ್ತೀರಾ ಮುಂದಕ್ಕೆ? ಈಗ ಗೊತ್ತಿಲ್ಲ
ಮಗಳೇನ
ಡಾಕ್ಟರ್, ಟೀಚರ್,
ಡಾಕ್ಟರ್, ನೀವೇನಾಗ್ತೀರಾ? ಟೀಚರ್. ಸರಿ ಆಯಿತು, ಇವತ್ತಿಗೆ
ಓಕೆ ಓಕೆ, ಸದ್ಯಕ್ಕೆ ಇವತ್ತಿಗೆ ಈ ಬೇಲೂರ್ದು ಮತ್ತು ಯಗಚಿ ಡ್ಯಾಮ್ದು ವಿಡಿಯೋ ಮುಗಿಸ್ತಾ ಇದೀವಿ.
ಟೀಚರ್ ಅಲ್ಲ, ಟೀಚರ್ ಅಲ್ಲ, ಪ್ರಿನ್ಸಿಪಲ್.
ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಎಲ್ರಿಗೂ ಧನ್ಯವಾದಗಳು.
ಹಂಗಂದಿದ ತಕ್ಷಣ ಇನ್ನೊಂದು ವಿಡಿಯೋ ಅಲ್ಲ, ಇದೇ ವಿಡಿಯೋ ಮುಂದುವರಿಯುತ್ತೆ.
ಹಾಂ
ಇನ್ನೊಂದು ವಿಡಿಯೋ ಹಳೆಬೀಡಿಗೆ ಹೋಗ್ತೀವಿ ಈಗ. ನಾಳೆ ವಿಡಿಯೋದಲ್ಲಿ ನೋಡೋಣ ಹಳೆಬೀಡು ಹೆಂಗಿರುತ್ತೆ ಅಂತ. ಬನ್ನಿ.
ಹಾಂ.